ಕಾರುಣ್ಯ, ಏನು ಏನು ಸಾಹೇಬ್ರೆ? ಯಾಕೆ ರಾಮು, ಏನಾಯ್ತು ಇಷ್ಟೊಂದು ಸೀರಿಯಸ್ ಆಗಿದೆಯಾ? ಅಲ್ಲ, ನಿಮ್ಮಪ್ಪ ನೋಡಿದ್ರೆ ನೀನು ಸತ್ತೋಗ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ತಾ ಇದಾರೆ. ಅಯ್ಯೋ, ಅವ್ರು ಹಂಗೆ ಹೇಳ್ದಷ್ಟು ನಂಗೆ ಆಯುಷ್ ಜಾಸ್ತಿ ಆಗುತ್ತೆ, ನೀನು ಸುಮ್ಮನೆ ಇರು. ಹೌದಾ? ಹ್ಞೂ. ಯಾಕೆ ರಾಮು, ಏನಾಯ್ತು ರಾಮು? ಅವರೆಲ್ಲ ಹೇಳಿದ ತಕ್ಷಣ ನಾನು ಸತ್ತೋಗ್ಬಿಡ್ತೀನಾ? ಅಯ್ಯೋ ದಡ್ಡ ನೀನು, ತಮಾಷೆ ಮಾಡಬೇಡ ಕಾರುಣ್ಯ. ಯಾವ ಟೈಮಲ್ಲಿ ಯಾರು ಏನು ಮಾತಾಡ್ತಾರೋ ಅದು ನಮಗೆ ತಾಕುತ್ತಾ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಇವಾಗ ಏನು ಮಾಡ್ಬೇಕಂತಿದ್ಯಪ್ಪ? ಹಾಂ, ಬರ್ತೀನಿರು. ಎಲ್ಲಿಗೆ ಹೋಗ್ತಾ ಇದೀಯ ರಾಮು? ಮನೆ ಹತ್ರ ಹೋಗಿ ಬರ್ತೀನಿರು. ಹ್ಞೂ ಸರಿ.
ಕಾರುಣ್ಯ, ಕಾರುಣ್ಯ,
ತಪಾತಿ ತಪಾತಿ ಅಂತ ಬೋಕಂತಾಳು. ಇವಾಗ ತಾಡೋನಿ ತಾಡೋನಿ ಅಂತ ಬೋಕಂತಾಳು. ಇವನು ಒತ್ತ ಹುಡುಗ ಹೋಗು. ಅದೇ ತೇಲೋಗಿ ಅಮ್ಮ, ತೇಲೋಗು.
ಏನು ಪಾಪ?
ಕಾರುಣ್ಯ, ಎಲ್ಲೂ ಹೋಗ್ಬೇಡಮ್ಮ ಹೊರಗಡೆ, ಮನೆಗೆ ಇರಮ್ಮ.
ಹಚ್ತೀನಿ ಇವಾಗ ಕಾರ್ ತೊಡೆ ತಮ್ಮಳಕ. ಲೇ ಓಯ್, ಒಂದು ತೊಡೆ ತೊಡೆ ತಂಬ ಏ ಓವ.
ಕಾರುಣ್ಯ, ಅಪ್ಪನ ಹೇಳಿರೋ ಮಾತು ನನಗೆ ಸತ್ಯ ಅನಿಸ್ತೈತಮ್ಮ. ನೀನು ಹುಷಾರಾಗಿರಮ್ಮ.
ಸರಿ ಪಾಪ, ಯಾಕೆ ಪಾಪ ಭಯ ಬೀಳ್ತೀರಾ ನೀವು? ಹಾಂ, ಭಯ ಪಡಬೇಡ್ರಿ, ಸುಮ್ಮನೆ ಇರ್ರಿ.
ಇಲ್ಲಿದ್ದೆಲ್ಲ ಹೇಳ್ಕೊಂಡು ಮನೆ ತೇಡ್ಕೊಳ್ಳೋಣ ಅಂತ. ನಿಮ್ಮ ಲಪ್ಪನ ಆಚೆ ಮನೆ ತೇಡ್ಕೊಳ್ಳೋಣ ಅಂತ. ಯಾರು ತೇಡೆ ಅಂತ ಹೇಳಲ್ಲ, ಅದಕ್ಕೆ ಇಲ್ಲಿ ಬಂದು ತೇಡೋಣದು ಈ ಅಪ್ಪನು.
ಸುಮ್ಮನೆ ಇರಮ್ಮ, ಏನನ್ನ ಮಾತಾಡಬೇಡ ನೀನು. ಪಪ್ಪ ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡವ್ರೆ, ಸುಮ್ಮನೆ ಇರು ನೀನು. ಅವ್ರ ಮನ್ಸೊಳಗಿರೋ ಮಾತು ಹೇಳ್ತಾ ಇದ್ರೆ ನೀನು ಯಾಕಮ್ಮ ಹಿಂಗಾಡ್ತಾ ಇದೆಯಾ?
ಓ, ಏನು ಹೇಳೋದು ಮಂಚ ಗಿಡ ಮಾತು ತಾತ ನೀನು? ಮಾರೋದೆಲ್ಲ ಮಾರುತ್ತೆ. ಇವಾಗ ಈ ಅಪ್ಪನ ಮಂಚ ಗಿಡ ಮಾತು ಹೇಳೋದು. ಇವಾಗ ಮಗಳ ಮೇಲೆ ಹತ್ತಡೆ ಇಲ್ದಿದ್ದ ಹತ್ತಡೆ ಬಂಬುತ್ತದೆ ನಿಮ್ಮ ಅಪ್ಪನ್ಕ.
ಕೈಲಾಸು, ಏ ಕೈಲಾಸು, ಏಯ್ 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 ಶರಣ್ಯ.
ಅಯ್ಯೋ, ನಿಮ್ದೊಳ್ಳೆ ಕಾಮಿಡಿ ಆಯ್ತಲ್ಲ.
ಮತ್ತೆ ಇನ್ನೇನು ಮೇಡಮ್ ಅವರೇ ಸಮಾಚಾರ?
ಏನಿಲ್ಲ ಸರ್, ನೀವು ಹೇಳ್ಬೇಕು ಸರ್.
ಕೈಲಾಸು, ಕೈಲಾಸು,
ಅದು ಯಾರೋ ನೋಡಪ್ಪ, ಹೋಗಿ ಕೇಳು. ಥು, ಈ ಹಳ್ಳಿ ಒಳಗೆ ಯಾರ್ದು ತೊಂದರೆ ಇರಲ್ಲ ಅಂತ ನಾನು ಅನ್ಕೊಂಡ್ರೆ ಯಾವಾಗಲೂ ಬಂದು ಬಡ್ಕೊತಾ ಇರ್ತಾರೆ.
ಓ ಓ ಸೈಲೆಂಟ್ ಆಗಿರಿ, ಯಾರಂತ ನೋಡ್ತೀನಿ ನಾನು.
ಸರಿ ನೋಡೋಗು.
ಓ ಏನಪ್ಪ ಏನಪ್ಪ, ಎತ್ತು ತಂದೆಗೆ ಒಂದು ತುತ್ತು ಊಟ ಹಾಕೋಕ್ಕೂ ನಿಮ್ಗೆ ಕಷ್ಟನಾ? ಹಾಂ, ನನಗೂ ಇನ್ನೂ ಸಂಬಳ ಆಗಿಲ್ಲಪ್ಪ, ನಾನು ಏನು ಮಾಡಲಿನಪ್ಪ? ಹಾಂ, ಅಲ್ಲೋ, ನೀವು ತಿನ್ನೋದ್ರೊಳಗೆ ಒಂದೊಂದು ಚೂರು ನನಗೆ ಇಕ್ಕಿದ್ರು ನಾನು ಹೊಟ್ಟೆ ತುಂಬ್ತೈತಲ್ಲೋ. ನಾನೇನು ನಿನ್ನ ಪರಮ ಭಕ್ಷ್ಯಾನಿಗೆ ಕೇಳಿಸ್ತಾ ಇದ್ದೀನ? ಏನೋ ಒಂಚೂರು ಅನ್ನ ಸಾರು, ಅದು ಬೇಡ ಮುದ್ದೆ ಸಾರು ಕೊಟ್ಟರೆ ಸಾಕು ನನಗೆ. ನೀವು ಬಿಟ್ಟರೆ ಇನ್ಯಾರವರ ಹೇಳು ಗತಿ? ನನಗೆ ಎಲ್ಲಿ ಹೋಗಿ ಸಾಯ್ಬೇಕು? ಹಾಂ,
ಅಲ್ಲ ಮವ, ನಾನು ನಿನ್ನೆನೇ ಹೇಳಿದ್ನಲ್ಲ ಮವ, ನೀವು ಕೆಲ್ಸಕ್ಕೆ ಹೋಗಿ ಅಂತ. ಇದ್ಯಾಕೆ ಮವ ಹಿಂಗೆಲ್ಲ ಮಾತಾಡ್ತಾ ಇದ್ರ ಇಲ್ಲಿ ಬಂದು?
ನಿನ್ನ ಹೆಂಡ್ತಿನ ಒಂದು ತುತ್ತು ಊಟ ಕೇಳ್ತಾರೆ, ನೀನು ಕೆಲಸ ಮಾಡ್ಕೊಂಬಾ ನಿಂಗೆ ಊಟ ಹಾಕ್ತೀನಿ ಅಂತ ಹೇಳ್ತಾಳಲ್ಲ, ಎಷ್ಟು ಮಾತ್ರ ಇರಬೇಕಪ್ಪ? ಹಾಂ, ನಾನು ಎಲ್ಲಿಗೆ ಹೋಗ್ಬೇಕು ಹೇಳು, ಎಲ್ಲಿಗೆ ಹೋಗ್ಬೇಕು ಹೇಳು? ಅಪ್ಪ, ಎಲ್ಲ ಸರಿ ಹೋಗೋರ್ಗು ನೀನು ಒಂದು ಸ್ವಲ್ಪ ಅಜ್ಜಿಯವ್ರ ಮನೆಯಲ್ಲಿರಪ್ಪ, ಅಜ್ಜಿಯವ್ರ ಮನೆಯಲ್ಲಿರು. ಯಾಕಪ್ಪ ಕೈಲಾಸು ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ನಮ್ಮಪ್ಪ ಅಮ್ಮನು ರಾಜಪ್ಪನ ತಾತನ ಹೋಟ್ಲ ಕೆಲಸ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಆರಾಮಾಗವ್ರೆ. ನಾನು ಹೋದರೆ ನಂದೊಂದು ಜವಾಬ್ದಾರಿನ ಅವ್ರಿಗೆ? ಅವ್ರಿಗೆ ವಯಸ್ಸಾಗುತ್ತೆ, ಅವರೆಲ್ಲೋ ಈ ವಯಸ್ಸಲ್ಲಾದರೂ ಖುಷಿಯಾಗಿರ್ಲಿನಪ್ಪ.
ಅಲ್ಲ ಮವ, ನಿಮ್ಮ ಅಪ್ಪ ಅಮ್ಮ ಖುಷಿಯಾಗಿರ್ಲಿ, ನಾವು ಹಾಳಾಗೋಗ್ಲಿನಾ? ಎಂತ ಮಾತು ಹೇಳ್ತಾ ಇದ್ದೀರಾ ನೀವು? ಆಗಲ್ಲ ಮವ, ಆಗಲ್ಲ ನೋಡ್ಕೊಳಕ್ಕೆ. ಅಲ್ಲ, ನೀವು ಕೆಲಸ ಕಾರ್ಯ ಇಲ್ದಿರ ಸುಮ್ಮನೆ ಅಲಿತಾ ಇದ್ರಲ್ಲ ಅತ್ತಿಂದಿತ್ತ ಇತ್ತಿಂದತ್ತ, ಯಾಕೆ ನಿಮ್ಗೇನು ಜವಾಬ್ದಾರಿ ಅನ್ನೋದಿಲ್ಲ ಮವ?
ನಾನು ಪ್ರೈವೇಟ್ ಸ್ಕೂಲಾಗ ಕೆಲಸ ಹುಡುಕ್ತಾ ಇದ್ದೀನಮ್ಮ, ಯಾವುದು ಖಾಲಿ ಇಲ್ಲ ಖಾಲಿ ಇಲ್ಲ ಅಂತ ಹೇಳ್ತಾವ್ರೆ. ನನಗೂ ಏನು ಕುತ್ಕೊಂಡು ತಿನ್ನೋಕೆ ಆಸೆ ಇಲ್ಲ.
ಮವ, ಏನು ಬೇಜಾರು ಮಾಡ್ಕೊಂಬಿಟ್ರಿ ದಯವಿಟ್ಟು. ನಮಗೆ ನಮ್ಮ ಜೀವನ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತೆ. ನಿಮ್ಮ ಪಾಡಿಗೆ ನೀವು ಎಲ್ಲಾದರೂ ಹೋಗ್ರಿ, ಇಲ್ಲಾಂತಂದ್ರೆ ನಿಮ್ಮ ಅಮ್ಮ ಅವ್ರ ಮನೆಗೆ ಇರ್ರಿ ಕೈಲಾಸ ಹೇಳ್ದಂಗೆ.
ಅಪ್ಪ, ಎಲ್ಲ ಸರಿ ಹೋಗೋವರೆಗೂ ನೀನೊಂದು ಸ್ವಲ್ಪ ದಿವಸ ವೃದ್ಧಾಶ್ರಮದಾಗೋ ಎಲ್ಲಾದರೂ ಇರಪ್ಪ. ಏನು ಹೇಳ್ತಾ ಇದ್ದೆ ಕೈಲಾಸು? ನಾನು ವೃದ್ಧಾಶ್ರಮಕ್ಕೆ ಹೋಗ್ಬೇಕಾ?
ಹೌದು ಮವ, ಏನು ತಪ್ಪಿಲ್ಲ, ಹೋಗ್ರಿ. ಇವಾಗ ಹೆಂಗೂ ನೀವು ಪ್ರೈವೇಟ್ ಸ್ಕೂಲಲ್ಲೇ ಕೆಲಸ ಮಾಡ್ತೀರಲ್ಲ, ಆ ಸಂಬಳನ ತೆಗೆದು ಅಲ್ಲೇ ಕೊಟ್ರಿ ನೀವು, ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ನಿಮ್ಗೆ ಇರಕ್ಕೆ ಮನೆ ಇಲ್ಲ, ನೋಡ್ಕೊಳ್ಳೋಕೆ ಜನ ಇಲ್ಲ, ಮತ್ತೆ ಇನ್ನೇನು ಮಾಡ್ತೀರಾ ನೀವು? ಹಾಂ, ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊತಾರೆ, ಅವ್ರಿಗೆ ಹೋಗಿ ನೀವು ನೆಮ್ಮದಿ ಹಾಳು ಮಾಡಬೇಡ್ರಿ. ಹೆಂಗೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಹೋಗ್ರಿ. chikkaballapuraದಲ್ಲಿ ಎರಡೋ ಮೂರೋ ಇದೆ ವೃದ್ಧಾಶ್ರಮ, ಅಲ್ಲೇ ಕೆಲಸ ಮಾಡ್ಕೊಂಡು ಅದೇ ದುಡ್ಡನ್ನ ವೃದ್ಧಾಶ್ರಮಕ್ಕೆ ಕೊಟ್ರಿ. ಅವ್ರಿರೋಕೆ ಜಾಗನೂ ಕೊಡ್ತಾರೆ, ಒಳ್ಳೆ ಊಟನೂ ಕೊಡ್ತಾರೆ.
ಹೌದಪ್ಪ, ಹಂಗೆ ಮಾಡಪ್ಪ, ನೀನು ವೃದ್ಧಾಶ್ರಮಕ್ಕೆ ಹೋಗಪ್ಪ. ಸರಿನಪ್ಪ, ಸರಿ ಆಯಿತು, ಥ್ಯಾಂಕ್ಸಪ್ಪ, ಇಷ್ಟೊಂದು ಒಳ್ಳೆ ದಾರಿ ತೋರಿಸಿದ್ದಕ್ಕೆ ಸಾರ್ಥಕ ಆಯಿತು. ಇಷ್ಟಿನಿಂದ ಕಷ್ಟಪಟ್ಟು ನಿನ್ನನ್ನು ಸಾಕಿದ್ರಲ್ಲ, ಸಾರ್ಥಕ ಆಯಿತು ನನ್ನ ಜೀವನ. ಅಪ್ಪ ಓದ್ತೀನಪ್ಪ, ಓದ್ತೀನಿ, ವೃದ್ಧಾಶ್ರಮಕ್ಕೆ ಓದ್ತೀನಿ. ಶರಣ್ಯ, ಏನಾದರೂ ತಪ್ಪಾಗಿ ಮಾತಾಡ್ಬಿಟ್ರೆ ನಾವು? ಹಾಂ,
ತಪ್ಪಾಗೇನು ಮಾತಾಡಿದ್ರಿ? ನಾವೇನು ತಪ್ಪಾಗೇನು ಮಾತಾಡಿಲ್ವಲ್ಲ? ಹಾಂ, ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಗಂದ್ರೆ ಆಗಲ್ಲ, ಅವ್ರು ಅಲ್ಲಿರ್ತಾರೆ ಇಲ್ಲಿರ್ತಾರೆ, ನಾನು ಹೋಗೋಕ್ಕಾಗಲ್ಲ ಅಂತ ನೆಪ ಹೇಳ್ತಾರೆ. ಇಲ್ಲಿ ಇರೋದು ಚಿಕ್ಕ ಮನೆ, ನಮಗೆ ಇರೋಕ್ಕೆ ಜಾಗ ಇಲ್ಲ, ತಗೊಂಡೋಗ್ಬಿಟ್ಟು ನಿಮ್ಮ ಅಪ್ಪನ ಎಲ್ಲಿ ಇಕ್ಕೊಳ್ಳೋದು? ನಾವು ತಪ್ಪಾಗಿ ಏನು ಹೇಳಿಲ್ಲ, ಕರೆಕ್ಟಾಗೇ ಹೇಳ್ತೀವಿ. ಹೆಂಗೂ ಇವಾಗ ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಕೆಲ್ಸಕ್ಕೆ ಹೋಗ್ಲಿ ಬಿಡು. ಕೆಲ್ಸಕ್ಕೆ ಹೋಗಿ ದುಡ್ಡು ವೃದ್ಧಾಶ್ರಮಕ್ಕೆ ಕೊಡಲಿ, ಅವರೇ ಮೂರೊತ್ತು ಊಟ ಕೊಡ್ತಾರೆ, ಇರೋಕ್ಕೆ ಜಾಗ ಎಲ್ಲ ಕೊಡ್ತಾರೆ, ಬಾಡಿಗೆ ಏನು ಕಟ್ಟಷ್ಟಿಲ್ವಲ್ಲ.
ಆದರೂ ಯಾಕೋ ನಾನು ದುಡುಕಿ ಮಾತಾಡ್ಬಿಟ್ನೇನೋ ಅಂತ ಅನಿಸ್ತೈತೆ.
ಕೈಲಾಸು, ನನ್ನ ಮಾತು ಕೇಳು ಬಾಯಿಲೆ. ಇವನ ಹತ್ರ ಎಗಕ್ಕಾಗಲ್ಲ, ಎಲ್ಲಾದರೂ ಹಾಳಾಗೋಗ್ಲಿ ಬಿಡು. ನಮಗೆ ನಾಳೆ ಬೆಳಗ್ಗೆ ಮಕ್ಕಳು ಮರಿ ಆಗ್ತಾರೆ, ಅವ್ರಿಗೇನು ಖರ್ಚಿರಲ್ಲ. ಮಾತಾಡೋದು ಮಾತಾಡ್ಬಿಟ್ಟು ಇವಾಗ ಹಿಂದೆನೇ ಹೋಗ್ತಾವನೆ. ಇವನಂತವನಿದ್ರೆ ಅಷ್ಟೇ ಉದ್ಧಾರ.
ಅಮ್ಮ,
ಓ ಯಾರಪ್ಪ ಅಮ್ಮ ಅಂತ ಕೂತಾ ಇದೀಯಾ? ನೀನ್ ನನ್ನ ಮಗಳೇನಾ? ಯಾರೋ ಏನೋ ನೀನಂಕ ತಿಳಿದಪ್ಪ.
ಯಾಕಮ್ಮ ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಯಾಕಂದ್ರೆ ಇಡೋ ಇತ್ತೇನೆ ಹೇಳ್ತಾಡೇನಪ್ಪ. ಇವಾಗ ದೊಡ್ಡವನಾಗಿದ್ಯಾ, ಮಡುವೆ ಮಗನಿದ್ಯಾ, ಎಂತಿ ಪತ್ತದವಳೆ ಈ ತಾಯಿ ಹೇಳಿ ನಿಂಕ ಅಪ್ಪ ಬತ್ತಲೆ? ಅಮ್ಮ ಅಂತೇಳಿ ಎಲ್ಲ ನೀನು ಅದಕ್ಕೆ ಹೇಳಿನಿ. ಅಮ್ಮ ಅನ್ನೋ ಪಡಕ ಬೆಳೆ ಗೊತ್ತ ನೀಂತ ಬೆಳೆ ಗೊತ್ತೇಣ? ಏನ್ ಬೇಕಾಯ್ತಪ್ಪ, ಏನ್ ಬೇಕಾಯ್ತ? ಎಲ್ಲ ಕೊತ್ತಿದ್ದೀನಿ, ಇನ್ನೇನು ಬೇಕಾಯಿಲ್ಲ ನಿಂತ ಆತಾ? ನನ್ನ ಅವ್ರದ್ದು ಕಟ್ಟೆ ಮುಯ್ಯೋಯ್ತು ನಿಂತ, ನಾನೇನು ಬೇಕಾಯಿಲ್ಲ ನಿಂತ.
ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಇಡೋದನ್ನ ಮಾತಾಡ್ತಾ ಇದ್ದೀನಪ್ಪ, ಇಲ್ಲಿದೇನ ಮಾತಾಡ್ತಾ ಇಲ್ಲ ನಾನು. ಓದ್ತಿದ್ದೆ, ತೆರ್ತಾ ತೊತ್ತಿದ್ದೆ, ಪತ್ತದ ಕೈ ಎಂತಿ ಬೇಡ ಬನ್ನವಳೆ, ಇನ್ನೇನು ಬೇಕು? ಇನ್ನೇನಕ್ಕ ನೀನು ಅಮ್ಮ ಅಂತ ತೂತಾ ಇದೀಯ ನನ್ನನ್ನ?
ಏನತ್ತೆ ಹಿಂಗೆ ಮಾತಾಡ್ತಾ ಇದೀಯಾ?
ಮುಚ್ಚಂಗ್ ನಿಂತ ಬಿಡು. ಮಾತಾಡಿದಿ ಅಂದ್ರೆ ನೋರಂಗೆ ತಣ ಇಲ್ಲ ಕೊಳುತ್ತಾ ನಾನು ಮಾತಾಡ್ ಗೆದ್ದಾಪಿತೀನಿ. ನಾನು ನನ್ನ ಮಗನ ಹತ್ರ ಮಾತಾಡ್ತಾ ಇದ್ದೀನಿ ಬೋತುಡಿ, ಬಾಯ್ ಮುಚ್ಚಂದ ಅಲ್ಲಿ ನಿಂತಂಬಿಡು ನೀನು.
ಏನತ್ತೆ ಬೋಸುಡಿ ಗೀಸುಡಿ ಅಂತ ಮಾತಾಡ್ತೀಯಾ? ಯಾಕತ್ತೆ?
ನಿನ್ನಂತ ತಿತ್ತೋದೊಳಗೆ ಇನ್ನೇನಂತ ಮರ್ಯಾದೆ ತೊಡಕೆ, ಏನಂತ ಮರ್ಯಾದೆ ತೊಡಕ್ ನೀನು? ಬೇವತ್ತಿ ಮುಂದಂತ ತಂಬಂದು ಏನೇ ತಡಿಯ ನಗುಕ ಹೋಗಿ ನುತ್ತ ತಮ್ದ ತೇಡು ಅಂತ ತಡಿಯ? ಹಾ?
ಅಯ್ಯೋ ಹಂಗೇನಿಲ್ಲಮ್ಮ, ಹಂಗೇನಿಲ್ಲ, ನಾವೇ ಕೇಳೋಣ ಅಪ್ಪನಿಗಾಗಂತ.
ಮುತ್ತಳೆ ಬಾಯಿ ಮುತ್ತ ಮುತ್ತು ಬೀರಕು ಬಾಯಿ. ಏನೇನು ಬಾಲು ಬಾಂತ ಇದೀಯಾ? ಎರಡು ತನ್ನಾಗ ನೋಕಂಬರೋಣ ಅಂತ ಬನ್ನಿ ಬಾತ ತಿಳ್ಕ ಏನು ಎಂದ್ರುಗನ್ನೋರಿಬ್ರು ಅನ್ನು ಬಾಡ ಮಾತುಳಂತಡಿ ನನ್ನ ನಗುನ ನುತ್ತಾತ್ರಮಕ ತೇಡು ಅಂತ ತಡಿಯಲ್ಲೇ. ಇವತ್ತು ನೀನು ಓದಿರೋದು, ನೀನು ಓದಿದ್ದು ತೆತ್ತ ಮಾರಿ ತಮಲ ತನ್ಕೋತಾ ಇರೋದು ಯಾರಿಂದ? ನಮ್ಮ ಲಪ್ಪನ್ ತೊತ್ತಿಡೋ ಬಿತ್ತೆಯಿಂದ. ಆ ಬಿತ್ತಾಡಿಕೆ ಯಾವ ಊಟ ಇದೆಯಾ? ನಮ್ಮ ಲಪ್ಪನ್ ತೊತ್ತಿಡೋ ಬಿತ್ತೆ ಊಟ. ಇವತ್ತು ನನ್ನ ಗಂಡನ್ನ ನೀವೆಲ್ಲರೂ ಅನಾಥ ತಮ್ಕೋಗುವಂತೆ ತಡೀರಾ ನುದ್ದ ತಮ್ಕ. ಥೂ ನಿನ್ನ ಹೊತ್ತೆ ತಾತ ಬೆಂಕಿ ಆಟ. ನೀವು ಮನುಷ್ಯರ, ನೀವು ಮುಡುಕುಗಳು ನೀವು. ಈ ದಳಂದಾಗಂತೂ ನೀವು ಉದ್ದಾಡನೇ ಅಲ್ಲ.
ಅದೇಮ್ಮ, ಏನೋ ದುಡುಕಿ ಮಾತಾಡ್ಬಿಟ್ನಲ್ಲ ಅಂತ ಅದಕ್ಕೆ ಆಚೆಗೆ ಓಡ್ ಬಂದೆ. ಅಷ್ಟರೊಳಗೆ ಅಪ್ಪನ ಕಾಣಿಸ್ತಾನೆ ಇಲ್ಲ ನನಗೆ.
ಮುತ್ತಳೆ ಬಿಕಾಳಿ ನನ್ನ ಮಗನೇ, ಮುತ್ತ ಬಾಯಿ ಮುತ್ತಬೇಕು ಬಾಯಿ. ಮಾತಾಡಿದೆ ಅಂದ್ರೆ ಚಪ್ಪಲಿನಾಗ ಆಗ್ಬಿಡ್ತೀನಿ ನೋಕ. ನಿನ್ ತಿತ್ತೋದು ಮಕ್ಕ ಕತ್ತ ಬೆಂಕಿ ಇತ್ತ. ನೀವೆಲ್ಲ ಮತ್ತಲೇನು? ನೀವೆಲ್ಲ ಮತ್ತಳ? ತಿಕ್ಕ ತೊಳೆದು ಮತ ತೊಳೆದು ದೊಡ್ಡದ್ ಮಾಡಿರೋದಕ್ಕೆ ಇವತ್ತು ನಿಮ್ಗ ಇತ್ತು ದುಳಂಕಡ ಬಂದಿರೋದು. ಎತ್ತಿಡ ಅಪ್ಪನ ನುತ್ತ ಚಮಕ ಹೋಗು ತೇಡ್ಕ ಅಂತ ಎತ್ತಿಯಲ್ಲ ನೀನು. ಎಂತ ಮದು ನೀಡಕು ನಿಂಕೇನ್ ದೊಡ್ಡನೋಗ ನೀನ? ದೊಡ್ಡನೋಗ ಬನ್ನದೇನ ತಂದಾತ ತಳ್ತಾ ಅವಳನ್ನು ತೆಳಸ್ತಾ ಅಪ್ಪಣ್ಣ ತುಳಸಿ ಊಟ ಹಾಕ್ತಾಳೆ ಪುಣ್ಯಾತ್ಮಡು ಮನೆಗ್ಲಾಗ. ಅಪ್ಪ ನೀನು ದುಡಿರೋದು ತಾತು ಗುತನ್ ತಿನ್ನಪ್ಪ ಅಂತ. ನೀನು ಏನೇ ತೆಗಿಯ ತಂಪನ್ನ ಮಾರೋದೆಲ್ಲ ನುದ್ದಾಚ ಮುಕ್ಕರು ಅವ್ರು ಊಟ ಹಾಕ್ತಾರೆ ಅಂತ ಏತಡಿಯಲ್ಲ. ಹೆಚ್ಚು ಮಾತ್ರ ಇರಬೇಕು. ಆ ನೋರ ತೇಳಾಚು, ನಾನು ಏತಡಿನೇ ನನ್ನ ಅಚ್ಚು ಒಳಗೆ ನಿಂಗೆ ಒಂದು ಇಚ್ಛೆ ಚುಕ್ಕುರ ಭಾಗ ತರಲ್ಲ. ಎಲ್ಲ ನನ್ನ ಮಗಳ ಹೆಸರಿಗೆ ಬರಿತೀನಿ, ನನ್ನ ಮಗಳ ಹೆಸರಿಗೆ ಬರಿತೀನಿ. ನನ್ನ ಗನ್ನು ತಪ್ಪು ಮಾರವನೇ ಇಲ್ಲ ಅಂತ ನಾನು ಏತಾ ಇಲ್ಲ. ಆದ್ರೆ ನುದ್ದ ಚಮಕ ಕಳ್ಚು ಅಂತ ಏತಾ ಇಲ್ಲ ನೀನು. ಹೆಚ್ಚು ಮಾತ್ರ ಇರಬೇಕು. ಅಯ್ಯೋ ಭಗವಂತ ಮೇಳ, ಆ ಭಗವಂತನ ಅವನೇ ನೋಕಂತಾನೆ ಬಿರಪ್ಪ, ನೋಕಂತಾನೆ ಬಿರು. ನಾವು ಕಣ್ಣು ಮುಚ್ಕೊಂಡ್ರೆ ಆ ಭಗವಂತ ನೋಕಂತಾನೆ. ಅನುಭವಿಸ್ತೀರಾ ನೀವು? ಹ್ಮ್.
ಅಯ್ಯೋ ಅತ್ತೆ, ನೀನು ಹೇಳೋದು ಯಾರು ಗೊತ್ತಾಗ್ತೈತೆ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗು.
ಲೇ, ನಾನು ಹೇಳೋದು ನಿಂಕ ಬೋಚಡಿಕೆ ಏನು ಅರ್ಥ ಆಗೋದು ಬೇಡ ಬಿರೆ. ಲೇ ಬೋಚಡಿ, ನಿಂಕೇನು ಅರ್ಥ ಆಗೋದು ಬೇಡ ಬಿರು. ಈ ನನ್ನ ಮಗನಿಗೆ ಅರ್ಥ ಆಗ್ತದಲ್ಲ, ಅಷ್ಟೇ ಸಾಕು. ನನ್ನ ಮಗನು ನನ್ನ ಪಾಲ್ಕ ಇವತ್ತೇ ತತ್ತೋಗುತ್ತೆ.
ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾಕಮ್ಮ?
ಹೋಗ್ಲಿ, ನಾನೇನು ಲಕ್ಷಕ್ಕೆ ಲಕ್ಷಕ್ಕೆ ಸಂಪಾದನೆ ಮಾಡ್ತೀನಮ್ಮ. ತಿಂಗಳಿಗೆ ಸಂಪಾದನೆ ಮಾಡೋದು 20,000. ಅಪ್ಪನೂ ಕೈ ಜೋಡಿಸ್ಬೇಕು ತಾನೆ? ಇವಾಗ ಮನೆ ಬಿಟ್ಟು ಬಂದ, ನನ್ನ ಜೊತೆಗೆ ಅವನೇ ಕೈ ಜೋಡಿಸ್ಬೇಕು ತಾನೆ? ಕೆಲ್ಸಕ್ಕೆ ಹೋಗ್ದಿರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ರೆ ಹೆಂಗೆ ಹೇಳಮ್ಮ ಜೀವನ?
ಅದನ್ನ ತೂಚಂಡು ಆರಾಮಾಗಿ ಏಲಕ್ಕು. ಹಂಗಂತ ಹೇಳ್ಬಿಟ್ಟು ಎಂದು ತಿನ್ನ ಚೂ ಬಿತ್ತೀಯ? ಆ ಅಪ್ಪ, ಇಂದಾಗಲ್ಲ, ನೀನು ಹೋಗು ತೆತ್ತಕ. ಇಬ್ರು ತೆತ್ತಕೋನ ಎಲ್ಲ ತತಂಬರನ ಬೇಕಾದ ಮಾಕನ್ ಚಿನ್ನನ ಮಾರಕ ಕೈ ಲೋಪರ್ ಮುಂದೆ ಅವಳೆ ಅಂತ ಹೇಳಕ್ಕ ನಿಕೇನು ಬಾಯಿಲ್ಲ?
ಅತ್ತೆ, ಏನ್ ಹಂಗ್ ಮಾತಾಡ್ತಾ ಇದೀಯಾ?
ಮಾತಾಡಿದ್ದಿ ಅಂದ್ರೆ ನೋಡ, ಮೂತಿ ಕದ್ದು ತುಗುತ್ತೀನಿ, ಅಲ್ಲಿಗೆಲ್ಲ ಉದ್ರೋಗಿರ್ಬೇಕು ಬಾಯ ಗಿಡವು. ಮುಚ್ಕೊಂಡ್ ನಿಂತಾಳಲ್ಲೇ, ನಿನ್ ಜೊತೆಗೇನು ಮಾತಾಡ್ತಾ ಇಲ್ಲ ನಾನು. ನನ್ನ ಮಗನ ಜೊತೆಗೆ ಮಾತಾಡ್ತಾ ಇರೋದಲ್ಲೇ ಬೋತಿರಿ. ನಿಂತ್ಕೊಳ್ಳಿ ತಿತಾ ಮುಚ್ಚಂದು.
ಕೈಲಾಸು, ಏನ್ ಕೈಲಾಸು, ನಿಮ್ಮ ಅಮ್ಮನ ಹಿಂಗ್ ಮಾತಾಡ್ತಾವಳೆ? ಹಾ.
ನಾನು ನನ್ನ ಮಗನು ಮಾತಾಡ್ತಾ ಇರಿ, ಬಾಯಿ ಮುತ್ತಂದಿರಕ. ಓ ಪಚ್ಚು ಹೋಯಿ, ನಿಮ್ಮ ಲಪ್ಪನ್ನ ಮನೆಗೆ ಕರ್ಕೊಂಬ, ಕರ್ಕೊಂಬಾರ ಮನೆಕ. ಇವಾಗೆ ಮುಂದಕ ಬೇಜಾರ್ ಮಾಡ್ಕೊಂಡವನೆ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡಾನ, ಹೋಗ್ ಕರ್ಕೊಂಬ ಹೋಗ.
ನನ್ ಗಂಡನ್ ಯಾಕೆ ಕೇಳ್ತೀಯ? ಹೋಗ್ ನೀನೇ ಕರ್ಕೊಂಬೋಗು. ಕರ್ಕೊಂಬಂದು ನಿನ್ ಮನೇಲಿ ಇಕ್ಕ ನಿನ್ ಗಂಡನ. ನಮ್ಗೆ ಯಾಕೆ ಹೇಳ್ತಾ ಇದೀಯ ನೀನು?
ಅವಳೆ ಕಿತ್ತೋದಲ್ಲ ಊರಿ, ಎದಿಟ್ಟು ಒದ್ದು ಬಿತ್ತೀನಿ ನೋಕ.
ಸರಿ ಅಮ್ಮ, ಆಯಿತು.
ಕಡ್ಕೊಂಬಾಡ ನೀನ.
ಹೌ ನಡೆ ಮಾತಾ, ಬಾಯಿ ಮುಚ್ಕೊಂಡ.
ಮುಚ್ಚಂಡ್ ಇಡೆ ಇಡೆ ಅಂತ ನಾನು ಏತಾಡಿ ತಿರ್ಗಾ ನಂಗೆ ಎದುರ್ತಾ ಎತ್ತೈತ್ಯಾ?
ಮೌ ಬಿಡಮ್ಮ, ಮೌ ಬಿಡಮ್ಮ. ಲೇ ಯಾತ್ರೆ ಲೇ ಯಾತ್ರೆ, ಅತ್ತೆ ಸೊಸೆ ಹಿಂಗ್ ಕಿತ್ಲಾಡ್ತಾ ಇದ್ದೀರಿ? ಅಯ್ಯೋ ಸರಸ್ವತಿ, ಅಲ್ಲೇ ಲೇ, ಅವಳ ಅಖಿಲಮ್ಮನ ಮಗಳು ಅಲ್ಲೇ ಬಜಾರಿ ಬಿಡ ಅವಳ. ಸರಸ್ವತಿ, ಬಾಯ್ತಾ ಬಾರೈತಾ.
ಬಿರಾತಿದೆ ಈ ನನ್ನ ತೋತಿನ ಹಾಕ್ತೀನಿ ತಡಿಯಾಗೆ.
ಏಯ್, ಅದೇನ್ ಮಾತಿಗ್ಲಂತ ಮಾತಾಡ್ತೀಯ? ಸುಮ್ಮನೆ ರೇ. ಏ, ಯಾಕೆ ಅವಳವಳು? ಅಲ್ಲ, ಅದ್ಯಾಕೆ ಈ ಅಮ್ಮನ ಗಂಡನ್ಕ ಒಂದು ಹೊತ್ತು ಊಟ ಹಾಕಕ್ಕೆ ಈ ಅಮ್ಮನ್ಗೆ ಹೋಗ್ತಾ ಇಲ್ಲ, ಬೀದಿಗೆ ಬಿಟ್ಟವಳೆ. ಅವ್ನು ಬಂದು ನಮ್ಮನೆಗೆ ಒಕ್ಕರ್ಸ್ಕೊಂಡವನೆ. ನಾವೇನೋ ಒಂದು ಮಾತು ಅಂದಿದ್ದಕ್ಕೆ ಬಂದವಳೆ ನಮ್ಮ ಮೇಲೆ ಜಗಳಕ. ಯಮನ್ಕ ಅಷ್ಟೊಂದು ಪ್ರೀತಿ ಇದೆ, ಕರ್ಕೊಂಡೋಗಿ ಊಟ ಹಾಕ್ಲಿ ಬಿಡು ಗಂಡಂತ. ಯಾರ ಮನೆ ಬಾಗಿಲ್ಗೂ ಕಳಿಸ್ತೀರ? ಭದ್ರವಾಗಿ ಕಂಡ್ಲಿ ಬಿಡು ಗಂಡನ. ನಮ್ಗೆ ಯಾಕೆ ಹೇಳ್ಬೇಕು ನನ್ನ ಗಂಡನ್ ಊಟ ಹಾಕ್ಲಿ ಅಂತ? ನಮ್ಗೇನ್ ಗ್ರಾಚಾರನ ಊಟ ಹಾಕಕ್ಕೆ? ಅವ್ರೊಳಗೆ ತಪ್ಪಿಕೊಂಬಿಟ್ಟು ನಮ್ಮ ಹತ್ರ ಮಾತಾಡಕ್ ಬಂದವಳೆ ದೊಡ್ಡದಾಗಿ. ಯಮನ್ ಗಂಡನ್ ಕರ್ಕೊಂಡೋಗಿ ಊಟ ಹಾಕ್ಲಿ ಬಿಡು. ಒಂದ್ ತುತ್ತು ಊಟ ಹಾಕಕ್ಕೆ ಹೋಗ್ತಾ ಇಲ್ಲ, ನಮ್ ಕೇಳಕ್ ಬಂದವಳೆ. ಯಾಕೆ, ಏನೈತೆ?
ಆಗ್ತದೆ ನಗು ಊಟಕ್ಕೆಲ್ಲ ಹಾಕಿಲ್ಲ ಆಗ್ತದೆ ಇವಳು, ಅದಕ್ಕೆ ಬೈತಾ ಇದ್ದೀನಿ ನಾನು.
ಅಯ್ಯೋ, ಅವನು ಸರಿ ಇಲ್ಲ ತಕಮ್ಮ, ಅವನು ಸರಿ ಇಲ್ಲ. ಏನು ಮಾಡೋಕ್ಕಾಗ್ತದೆ? ಅಷ್ಟು ಮಾನ ಮರ್ಯಾದೆ ಇದ್ದವಳು, ಕರ್ಕೊಂಡೋಗಿ ಊಟ ಹಾಕ್ಲಿ ಬಿಡು. ನಮ್ ಕೇಳಕ್ ಬಂದವಳೆ ಇಲ್ಲಿ. ಕಟ್ಕೊಂಡಿರೋ ಗಂಡನ್ ಊಟ ಹಾಕಕ್ಕೆ ಹೋಗ್ತಾ ಇಲ್ಲ.
ಯಾವಳವಳು ಇವಾಗ ತೆಗಿ ಅನ್ನಿದೆ ಅಂದ್ರೆ ನೋಡ, ದುತ್ತಿಡ್ದು ಎಲ್ಲಾಗ್ತೀನಿ ಈಚಕ.
ಯಾವ ಬಾಯಿ ಮುಚ್ಕೊಂಡು ಹೋಗಮ್ಮ ನೀನು. ಹೋಗು, ಬಾಯಿ ಮುಚ್ಕೊಂಡು ಮಾತಾಡಕ್ ಬರಬೇಡ ನೀನು ಇಲ್ಲಿ. ನೋಡ್ದೇನ ಆಂಟಿ? ನೋಡ್ದಾ? ಅಲ್ಲ, ಗಂಡನ ಮನೆಯಿಂದ ಆಚ್ಕಾಕ್ಬಿಟ್ಲು. ಇವಾಗ ನಾವು ಊಟ ಹಾಕ್ಬೇಕಂತ ನಿಮ್ಗೆ ಗಂಡಂಕ. ಅಯ್ಯೋ, ಹೋಗಿ ನಿನ್ನ ಮಕ್ ಮುಚ್ಚೋಗ ಹೋಗು, ನಿನ್ನ ಎದುರು ಬಿದ್ದೋಗತ್ತ ನಿಂದೊಳೆ ಸಾವು. ಯಾಕಂಟಿ ಹಿಂಗೆ ಮಾತಾಡ್ತೀಯಾ? ಅಲ್ಲೇ ಮುಂದೆ ದಂಡಿಗೆ ಆಸ್ತಿ ಅದೇ, ದುಡ್ಡದೆ. ನಮ್ಮ ಅವನು ಹಳೆ ಒಡವೆಗಳು ಎಲ್ಲ ಕೊಟ್ಟವನೆ. ಅವಳ ಹತ್ರ ದಂಡಿಗದೆ. ಅವಳನ್ನ ಅನ್ಯಾಯ ಮಾಡ್ಕೊಂಡು ಇಕ್ಕೊಂಡಿರೋದು ಬಿಟ್ಬಿಟ್ಟು ಅವಳು ನಂಗೆ ಒದ್ರಕೊಂಡ್ರೆ ಏನೋ ಕೊಡ್ತಾಳೇನ ಅವಳು? ಎಲ್ಲ ಮಗಳು ಕೊಡ್ತಾಳೆ. ಹ್ಞೂ, ಅವಾಗ ನೀವು ಚಿಪ್ಪೆತ್ಕೊಂಡು ಹೋಗ್ರಿ. ಎತ್ತವಾಗಿದ್ದೆಲೆ ಊದಿ ಮಕ್ಳು ಇಕ್ಕಿದ್ದಾನೆ, ಅಮಾವಾಸ್ಯೆ ಮಕ್ದಾನೆ, ಎತ್ತೋಗಿದ್ದೆ.
ಅಯ್ಯೋ, ನಮ್ಮ ಅಪ್ಪನ ಹುಡ್ಕೊಂಡು ಹೋಗಿದ್ನತ್ತೆ.
ಎತ್ತದ್ ನಿಮ್ಮ ಅಪ್ಪನ.
ಎತ್ತೋದ್ನ.
ಅಲ್ಲಲೇ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ ನಿನ್ ಗಂಡ. ನಿನ್ಗೇನು ಬುದ್ಧಿ ಬೇಡನೆ? ಅವಳನ್ನ ಒಳ್ಳೆಯವಳು ಮಾಡ್ಕೊಳೋದು ಬೇಡ? ಅವಳು ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಇಟ್ಕೊಂಡು ಮಾಡಬೇಕು. ಎಷ್ಟು ದುಡ್ಡದೆ, ಎಷ್ಟು ಒಡವೆ ಅದೆ, ಮನೆ ಅದೆ, ಜಮೀನ್ ಅದೆ. ಹಾಂ, ಇನ್ನ ಏನನ್ನ ಕೊಡ್ತಾ ಇರ್ತಾನೆ ನಮ್ಮ ಮಾವನ? ಅವಳನ್ನ ಒಳ್ಳೆಯವಳು ಮಾಡ್ಕೊಂಡು ಮನೆ ಜಮೀನೆಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂತೀರಾ? ಅವಳು ನಿಂಗೆ ಒದ್ರಾದ್ರಿ ಕಳ್ಸಿದ್ರೆ ಅವಳು ಏನು ಕೊಡ್ತಾಳೆ? ಎಲ್ಲ ಮಗಳ ಹೆಸ್ರಿಗೆ ಮರಿತಾಳೆ. ಹ್ಞೂ.
ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅತ್ತೆ, ಎಷ್ಟು ಹೇಳಿದ್ರು ಅಷ್ಟೇ. ಒಟ್ನಾಗ ಆಸ್ತಿ ಎಲ್ಲನೂ ನಮ್ಮ ಕಾರುಣ್ಯ ಹೆಸ್ರಿಗೆ ಹೋಗೋದಂತೂ ಗ್ಯಾರಂಟಿ.
ನನ್ನ ಮಕ್ಕ ಏನು ನೋಡ್ತೀಯಾ? ನಾನು ಹೇಳ್ತಾ ಇರೋದು ನಿಜವೇ. ಏನು ನಮ್ಮ ಮಾವನ ಹತ್ರ ಏನಿಲ್ಲ ಅಂತ ಅನ್ಕೊಂಡಿದ್ಯಾ? ದಂಡಿಗದ ನಮ್ಮ ಮಾವನ ಹತ್ರ. ಹಾಂ, ಹೋಗ್ಬಿಟ್ಟು ಸರಸ್ವತಿನ ಒಳ್ಳೆ ಒಳ್ಳೆ ಮಾಡ್ಕೊಂತೀರಾ? ಅವಳನ್ನ ಈ ಕೆಲಸ ಕೊಡ್ತಾ ಇದ್ದೀರಂತಂದ್ರೆ ಅವಳು ನಿಮ್ಮನ್ನ ಮನೆ ಬಾಗ್ಲ ಕೂಡ ಬರ್ಸ್ಕೊಳಲ್ಲ ಅವಳು. ನೋಡ್ತಾ ಇರು, ಆಸ್ತಿ ಎಲ್ಲ ಕಾರುಣ್ಯಕ್ಕೆ ಬರೀತಾಳೆ. ಹೌದಾ ಕೈಲಾಸು?
ಹ್ಞೂ ಚರಣ್ಯ, ಇದು ಮಡಿಕೆ ಐತೆ ನಮ್ಮ ಮನೆಗೆ ಒಂದು ಮಡಿಕೆ. ಹಬ್ಬಿಗ ನಮ್ಮ ಅಮ್ಮನ ಹತ್ರ ಇರೋದು ಮರ್ತು ಪೆಟ್ಟಿಗೆ ಅದು. ಆ ಮಡಿಕೆ ತುಂಬ ಚಿನ್ನದ ನಾಣ್ಯ ಐತೆ. ನಾವು ಅಮ್ಮನ ಯಾವತ್ತಾದರೂ ನಾವು ಅಳ್ತಾ ಇದ್ರೆ ತೋರ್ಸೋಳು, ಇಲ್ಲಳು ಕಾಸು ಕಾಸು ಅಂತ ಅಂದ್ಬಿಟ್ಟು. ಆದರೆ ಒಂದು ಕಾಸು ಕೂಡ ಮುಟ್ಟಿಲ್ಲ ನಮ್ಮ ಅಮ್ಮನು. ಎಷ್ಟೊಂದು ಚಿನ್ನದ ನಾಣ್ಯ ಐತೆ ಗೊತ್ತಾ? ದುಡ್ಡು ಅಷ್ಟೇ ನಮ್ಮ ತಾತನ ಆವಾಗ ಕೊಡ್ತಾ ಇರ್ತಾರೆ. ನಮ್ಮ ಅಮ್ಮನಂದರೆ ಪ್ರಾಣ ನಮ್ಮ ತಾತನಿಗೆ. ನಿನಗೇನಾದರೂ ಹೇಳಿದ್ರೆ ಕೇಳಲ್ಲ, ನಾನೇನಾದರೂ ಮಾತಾಡಿದ್ರೆ ತಿರ್ಗಿ ಪ್ರತಿಯೊಂದಕ್ಕೂ ಕೊಂಕು ಮಾತಾಡ್ತೀಯ ನನ್ನನ್ನು. ಅದಕ್ಕೆ ನನಗೆ ಬೇಜಾರು.
ಎಲ್ಲಿಂದ ಬಂತು ನಿಮ್ಮ ತಾತನಿಗೆಲ್ಲ ಚಿನ್ನದ ನಾಣ್ಯ ಇಲ್ಲ?
ಏನೋ ನಂಗೆ ಗೊತ್ತಿಲ್ಲ. ಯಾವಾಗೋ ನಮ್ಮ ಅಮ್ಮನ ಹೇಳಿದ್ದು ಉತ್ತ ಆಗಿತಾ ಇದ್ರಂತೆ, ಆವಾಗ ಸಿಕ್ಕಿರೋದಂತೆ. ಇನ್ನೂ ಜಾಸ್ತಿ ಒಡವೆಗಳೆಲ್ಲ ಅವಂತೆ ನಮ್ಮ ತಾತನ ಹತ್ರ.
ಅಷ್ಟೆಲ್ಲ ಇಟ್ಕೊಂಡು ಏನು ಇಲ್ದೋರ್ ಥರ ಓಡಾಡ್ತಾ ಇರ್ತಾರೆ ನಿಮ್ಮ ಮನೆಗಿನ ಜನ.
ಅದೇನೋ ಹೇಳ್ತಾರಲ್ಲ ದೊಡ್ಡವರು, ತುಂಬಿದಾರೆ ತುಣ್ಕಲ್ಲ ಅಂತ, ಹಂಗೆ ನಮ್ಮ ಮನೆಗೆಲ್ಲ ಒಡವೆ ಐತೆ, ದುಡ್ಡೈತೆ, ಬಂಗಾರದ ನಾಣ್ಯಗಳೈತೆ. ಹಾಂ, ನೀನು ಹಿಂಗೆ ಮಾಡ್ತಾಯಿದ್ರೆ ನಾವು ಒಂದು ದಿವಸ ಬೀದಿಗೆ ಬರೋದಂತೂ ಗ್ಯಾರಂಟಿ. ಇವಾಗ ನಮ್ಮ ಅಪ್ಪನ ಕರ್ಕೊಂಬರ್ಬೇಕು. ಎಲ್ಲೋದ್ನೋ ಏನು ಕತೆನೋ.
ನಡಿ ಕೈಲಾಸು, ಹಾಕಿದ್ದಾಗೋಯ್ತು. ನಿಮ್ಮ ಅಪ್ಪನ ಎಲ್ಲವನ್ನೂ ಕೈಯೋ ಕಾಲೋ ಹಿಡಿದು ಕರ್ಕೊಂಬರೋಣ ನಡಿ.
ಅದು ಎಲ್ಲೋದ್ನೋ ಏನೋ, ನಾನು ಅಲ್ಲೆಲ್ಲ ನೋಡಿದೆ, ಇಲ್ಲ ನಮ್ಮ ಅಪ್ಪನ.
ಕೈಲಾಸು ನಡಿ, ನಿಮ್ಮಪ್ಪನ ಕಾಲಿಗೆ ಬಿತ್ತು ನಾನು ಮಾತಾಡಿದ್ದೆಲ್ಲ ತಪ್ಪಾಯ್ತು ಮಾವ ಅಂತೇಳಿ ನಾನು ಕರ್ಕೊಂಬರ್ತೀನಿ. ಅದೆಲ್ಲವನ್ನೂ ನಿಮ್ಮಪ್ಪನ ತೋರಿಸು. ನಡಿ ಕೈಲಾಸು ಬೇಗ, ಎಲ್ಲಾದ್ರೂ ಹೊಟ್ಟೋಗ್ಬಿಟ್ಟಾನು. ನಡಿ ಕೈಲಾಸು.
ದುಡ್ಡಿಗೆ ಆಸೆ ಪಟ್ಟು ನಮ್ಮ ಅಪ್ಪನ ಹತ್ರ ನಾಟಕ ಮಾಡ್ತೀಯ ನೀನು?
ಇಲ್ಲ ನಡಿ, ನಮ್ಮ ಮಾವನಲ್ಲ, ನಮ್ಮ ಮಾವನ ಗೌರವ ನಾವು ಕೊಡ್ತೀರಾ, ಇನ್ಯಾರು ಕೊಡ್ತಾರೆ? ನಡಿ ಹೋಗೋಣ ಬಾ ಕೈಲಾಸು, ಬಾ ಬಾ ಬೇಗ ಬಾ.
ರಾಮು, ಏ ರಾಮ, ಹಾಂ
ಅಣ್ಣ.
ಯಾಕಪ್ಪ ಹಿಂಗೆ ಕೂತಿದ್ಯಾ?
ಅಣ್ಣ.
ಹ್ಞೂ ಹೇಳು.
ನನ್ನ ಮನಸ್ಸು ಅರಸ್ಕೊಂಡಿರೋಂಥ ಮಾತುಗಳು ಕೇಳಿಸ್ಕೊಂತ ಇದ್ದಾನ.
ಏನು ಮಾತಪ್ಪ? ಏನಪ್ಪ ಅಂತ ಮಾತು?
ಅಣ್ಣ ಹೌದಾ, ಕಾರುಣ್ಯ ಸತ್ತೋತಾಳಂತೆ.
ನೀನು ಇವಾಗ ಕೇಳ್ತಾ ಇದೀಯಾ? ನನಗೆ ಯಾವಾಗೋ ಗೊತ್ತಪ್ಪ.
ಏನು ಹೇಳ್ತಾ ಇದೆಯಣ್ಣ? ಹಾಂ,
ನಿನ್ನ ಜಾತಕ ಚೆನ್ನಾಗಿಲ್ಲಪ್ಪ.
ನನ್ನ ಜಾತಕನ?
ಹ್ಞೂನಪ್ಪ, ನಿನ್ನ ಜಾತಕ ಚೆನ್ನಾಗಿಲ್ಲ.
ಯಾಕಣ್ಣ, ಏನಾಗೈತಣ್ಣ?
ನೀನು ಮದುವೆ ಆದ ಮೊದಲನೇ ಅಂತ ಸತ್ತೋತಾಳೆ ಅಂತ ಬಂದದಂತಪ್ಪ ಜಾತಕ.
ಅಣ್ಣ ಯಾಕಣ್ಣ ಹಿಂಗೆಲ್ಲ ಏನೇನೋ ಹೇಳ್ತಾ ಇದೆಯಾ?
ಹ್ಞೂನಪ್ಪ.
ಹಾಗಾದ್ರೆ ಕಾರುಣ್ಯ?
ಅಷ್ಟೇನಪ್ಪ, ಏನೂ ಮಾಡೋಕ್ಕಾಗಲ್ಲ ಅಷ್ಟೆ. ನಾವೊಂದು ಸಾವು ಗೆಲ್ಲುವಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲಪ್ಪ. ನಾವು ನರಮನುಷ್ಯರು, ಏನೂ ಮಾಡೋಕ್ಕಾಗಲ್ಲ.
ಕಾರುಣ್ಯ ಇಲ್ಲ ಅಂದ್ರೆ ನಾನು ಇರಲ್ಲಣ್ಣ.
ಹಂಗೆಲ್ಲ ಮಾತಾಡ್ಕೊತು.
ಇದೆಲ್ಲ ಯಾರಣ್ಣ ಹೇಳಿದ್ ನಿಂಗೆ?
ಏನಂತಪ್ಪ?
ನನ್ನ ಜಾತಕದಲ್ಲಿ ದೋಷ ಐತೆ ಅಂತ?
ಮುಂದುವರಿಯುವುದು.